ಹಾಯ್ ಸ್ನೇಹಿತರೆ, Da Ra Bendre Academy ಗೆ ಸ್ವಾಗತ. ಶಿಶು ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ವಿಷಯದಲ್ಲಿ TET ಪರೀಕ್ಷೆಯಲ್ಲಿ ಕೇಳಲಾಗುವಂಥ ಕೆಲವೊಂದು ಪ್ರಶ್ನೋತ್ತರಗಳ ಬಗ್ಗೆ ಇಂದು ನಾವು ಸವಿವರವಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ತರಗತಿ ಕೋಣೆಯಲ್ಲಿ ಹಿಂದಿನ ಬೆಂಚಿನ ವಿದ್ಯಾರ್ಥಿಗಳು ಯಾವಾಗಲೂ ಅನವಶ್ಯಕ ಮಾತುಗಾರಿಕೆಯಲ್ಲಿ ತೊಡಗಿದ್ದಾರೆ, ಶಿಕ್ಷಕರು ಕೈಗೊಳ್ಳಬೇಕಾದ ನಿರ್ಣಯ. ವಿದ್ಯಾರ್ಥಿಗಳೇ, ಮನೋವಿಜ್ಞಾನದಲ್ಲಿ ಕನ್ನಡ ಬೋಧನಾಶಾಸ್ತ್ರ, ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದಲ್ಲಿ ಹೆಚ್ಚಾಗಿ TET ಪರೀಕ್ಷೆಯಲ್ಲಿ ಅಪ್ಲೈಡ್ ಕ್ವಶನನ್ನು ಕೇಳಲಾಗಿರುತ್ತೆ. ಅದಕ್ಕಾಗಿ ನೀವು ಪ್ರಶ್ನೆಗಳನ್ನು ಸರಿಯಾಗಿ ಓದಿಕೊಂಡು ಅರ್ಥ ಮಾಡಿಕೊಂಡು ಆಲೋಚನೆ ಮಾಡಿ ಉತ್ತರವನ್ನು ನೀಡಬೇಕಾಗುತ್ತದೆ. ಇದರ ಒಂದು ಸರಿಯಾದಂಥ ಉತ್ತರ ಮುಂದಿನ ಬೆಂಚಿಗೆ ಅವರನ್ನು ಸ್ಥಳಾಂತರಿಸುವುದು. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯ ಏನು ಅಂತಂದಾಗ ಮೇಲಿನ ಎಲ್ಲವೂ ಬರುತ್ತದೆ. ಅಂದರೆ ಪ್ರತಿಯೊಬ್ಬ ಶಿಕ್ಷಕರು ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯ ಮತ್ತು ಮಾನಸಿಕ ಮಟ್ಟ ಅರಿಯುವುದು, ಭಾಷೆಯ ಮೇಲೆ ಪ್ರಭುತ್ವ ಹೊಂದಿರಬೇಕು, ಬೋಧನಾ ವಿಷಯದ ಮೇಲೆ ಪ್ರಭುತ್ವವಿರಬೇಕು. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಲು ಶಿಕ್ಷಕರು ಕೈಗೊಳ್ಳಬೇಕಾದ ಕಾರ್ಯ ಇದಾಗಿದೆ. ಅಂದರೆ ಒಂದು ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಬೇಕಾದ್ರೆ ಆ ಶಿಕ್ಷಕನ ಯಾವ ಕಾರ್ಯವನ್ನು ಮಾಡಬೇಕು ಅಂತ ಅರ್ಥ. ಇದಕ್ಕೆ ಒಂದು ಸರಿಯಾದಂಥ ಉತ್ತರ ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗೆ ಅನುಗುಣವಾದ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರು ಅಂತಂದಾಗ ಥಾರ್ನ್ಡೈಕ್ ಅವರು. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಮನೋವಿಶ್ಲೇಷಣಾವಾದದ ಪಿತಾಮಹ ಯಾರು ಅಂತಂದಾಗ ಸಿಗ್ಮಂಡ್ ಫ್ರಾಯ್ಡ್ ಅವರು. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್, ದೇಹಶಾಸ್ತ್ರ ಮತ್ತು ಮನಃಶಾಸ್ತ್ರಕ್ಕೂ ನಡುವಿನ ಅಂತರವನ್ನು ಸಮೀಪಕ್ಕೆ ತಂದವರು ಯಾರು ಅಂದಾಗ ವಿಲಿಯಂ ವೂಂಟ್ ಅವರು. ಆಯ್ಕೆ 2 ಸರಿಯಾದಂಥ ಉತ್ತರ.
ನೆಕ್ಸ್ಟ್ ಕ್ವಶನ್, ಜೀವಿಯ ಹುಟ್ಟಿನಿಂದ ಸಾವಿನವರೆಗೆ ಉಂಟಾಗುವ ಬೆಳವಣಿಗೆ ಮತ್ತು ವಿಕಾಸವನ್ನು ಅಧ್ಯಯನ ಮಾಡುವ ಶಾಖೆ ಯಾವುದು ಅಂತಂದಾಗ ವಿಭೇದಾತ್ಮಕ ಮನೋವಿಜ್ಞಾನ. ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟ್, ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನದರ ಅಧ್ಯಯನವಾಗಿದೆ. ವ್ಯಾಟ್ಸನ್ ಅವರು ಮನೋವಿಜ್ಞಾನವನ್ನು ವರ್ತನೆಯ ಅಧ್ಯಯನವೆಂದು ವರ್ಣಿಸಿದ್ದಾರೆ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಆರಿಜಿನ್ ಆಫ್ ಸ್ಪೀಸಿಸ್ ಈ ವಿಷಯಕ್ಕೆ ಸಂಬಂಧಿಸಿದೆ. ಜೀವ ವಿಕಾಸಕ್ಕೆ ಸಂಬಂಧಪಟ್ಟಿದೆ. ಆಯ್ಕೆ 2 ಸರಿಯಾದಂಥ ಉತ್ತರ. 10ನೆಯ ಪ್ರಶ್ನೆ, ಮಗು ಆಟವಾಡುವಾಗ ಅವನ ವರ್ತನೆಯನ್ನು ಅಧ್ಯಯನ ಮಾಡುವುದು ಯಾವುದು, ಯಾವ ಒಂದು ವಿಧಾನ ಅಂತಂದಾಗ ಸ್ವಾಭಾವಿಕ ಅವಲೋಕನ. ಆಯ್ಕೆ 1 ಸರಿಯಾದಂಥ ಉತ್ತರ. 11ನೆಯ ಪ್ರಶ್ನೆ, ಫಲಿತ ಅಂಡಾಣುವೆ ಅಂದರೆ ಯುಗ್ಮಕೋಶ. ಆಯ್ಕೆ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಒಂದು ಮಗು ತನ್ನ ತಂದೆ ತಾಯಿಯಿಂದ ಅನುವಂಶೀಯವಾಗಿ ಪಡೆದುಕೊಳ್ಳುವ ಒಟ್ಟು ವರ್ಣತಂತುಗಳ ಸಂಖ್ಯೆ ಎಷ್ಟು ಅಂದಾಗ 46 ಜೊತೆ ಅಂತ ಹೇಳ್ತಾ ಇರ್ತೀವಿ. ಅಂದರೆ ತಂದೆಯಿಂದ 23 ಜೊತೆ, ತಾಯಿಯಿಂದ 23 ಜೊತೆ ವರ್ಣತಂತುಗಳನ್ನು ಮಗು ಪಡೆದುಕೊಳ್ಳುತ್ತದೆ. ಆಯ್ಕೆ 4 ಸರಿಯಾದಂಥ ಉತ್ತರ. ಇನ್ನು 13ನೇ ಪ್ರಶ್ನೆ, ಗುಣಾಣು ಈ ಕೆಳಗಿನ ಯಾವ ರಾಸಾಯನಿಕ ವಸ್ತುವಿನಿಂದ ಮಾಡಲ್ಪಟ್ಟಿದೆ? ಗುಣಾಣು ಅನ್ನೋದು DNA ರಾಸಾಯನಿಕ ವಸ್ತುವಿನಿಂದ ಮಾಡಲ್ಪಟ್ಟಿದೆ. ಆಯ್ಕೆ 1 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಫ್ರಾನ್ಸಿಸ್ ಗಾಲ್ಟನ್ ಎಂಬ ಮನೋವಿಜ್ಞಾನಿಯು ಅನುವಂಶತೆ ಮತ್ತು ಪರಿಸರವನ್ನು ಏನೆಂದು ಕರೆದಿದ್ದಾರೆ? ಫ್ರಾನ್ಸಿಸ್ ಗಾಲ್ಟನ್ ಅವರು ಅನುವಂಶತೆ ಮತ್ತು ಪರಿಸರವನ್ನು ಸ್ವಭಾವ ಮತ್ತು ಪೋಷಣೆ ಎಂದು ಕರೆದಿದ್ದಾರೆ. ಆಯ್ಕೆ 1 ಸರಿಯಾದಂಥ ಉತ್ತರ. 15ನೇ ಪ್ರಶ್ನೆ, ಮೆಂಡಲ್ ಅನುವಂಶೀಯತೆಯ ಗುಣಗಳಲ್ಲಿ ಕಂಡುಹಿಡಿದ ಎರಡು ಸಿದ್ಧಾಂತಗಳು ಯಾವುವು ಅಂತಂದಾಗ ಪ್ರಬಲ ಮತ್ತು ದುರ್ಬಲ. ಆಯ್ಕೆ 1 ಸರಿಯಾದಂಥ ಉತ್ತರ.
ನೆಕ್ಸ್ಟ್, ಪ್ರಬಲ ಗುಣವಿದ್ದರೆ ದುರ್ಬಲ ಹಿಂಜರಿಯುವುದು. ಈ ಸತ್ಯವನ್ನು ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂದಾಗ ಮೆಂಡಲ್ ಅವರು. ಅಂದರೆ ಅವರ ಒಂದು ಸಿದ್ಧಾಂತದ ಎರಡು ಅಂಶಗಳು ಪ್ರಬಲ ಮತ್ತು ದುರ್ಬಲ ಅಂತಂದು ಈಗಾಗಲೇ ಹಿಂದಿನ ಪ್ರಶ್ನೆಯಲ್ಲಿ ನೋಡಿದ್ದೇವೆ. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಔಪಚಾರಿಕ ಕಾರ್ಯಗಳ ಹಂತ ಈ ಕೆಳಗಿನ ಯಾವ ರೀತಿಯ ವಿಕಾಸದಲ್ಲಿ ಕಂಡುಬರುವ ಹಂತ ಅಂತಂದಾಗ ಜ್ಞಾನಾತ್ಮಕ ವಿಕಾಸದಲ್ಲಿ ಕಂಡುಬರುವ ಹಂತವಾಗಿದೆ. ಆಯ್ಕೆ 3 ಸರಿಯಾದಂಥ ಉತ್ತರ. ಅಂದರೆ ಈ ಜ್ಞಾನಾತ್ಮಕ ವಿಕಾಸವನ್ನು ಜೀನ್ ಪಿಯಾಜೆಯವರ ಮಂಡಿಸಿದಂತಹ ಸಿದ್ಧಾಂತವಾಗಿದೆ. ಅವರು ಮಂಡಿಸಿದಂಥ 4 ಹಂತಗಳು ಅಂತಂದಾಗ ಆ ಸಿದ್ಧಾಂತದಲ್ಲಿ ಮಂಡಿಸಿದಂತಹ 4 ಹಂತಗಳು ಅಂತಂದಲ್ಲಿ ಒಂದು ಸಂವೇದನಾಗತಿ ಹಂತ, ಮೂರ್ತ ಕಾರ್ಯ ಹಂತ, ಕ್ರಿಯಾಪೂರ್ವ ಹಂತ ಮತ್ತು ಔಪಚಾರಿಕ ಹಂತ ಅಂತಂದು ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ಮಗುವಿನ ಮಾತುಗಾರಿಕೆ ಈ ಕೆಳಗಿನ ಯಾವುದನ್ನು ಅವಲಂಬಿಸಿದೆ? ಮಗುವಿನ ಮಾತುಗಾರಿಕೆಯು ಅರ್ಜಿತವಾದದ್ದು. ಆಯ್ಕೆ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್, ಅಮೂರ್ತವಾಗಿ ಆಲೋಚಿಸುವ ಹಾಗೂ ಸಾಮಾನ್ಯೀಕರಣಗೊಳಿಸುವ ಸಾಮರ್ಥ್ಯ ಹೊಂದಿದ್ದು ಆದರ್ಶಗಳನ್ನು ಹೊಂದಿರುವ ವ್ಯಕ್ತಿಯ ಜೀವನದ ಹಂತ ಯಾವುದು ಅಂತ. ಅಮೂರ್ತವಾಗಿ ಆಲೋಚಿಸುವ ಶಕ್ತಿ, ಸಾಮಾನ್ಯೀಕರಣಗೊಳಿಸುವ ಸಾಮರ್ಥ್ಯ ಬೆಳೆಯುವ ಹಂತ ತಾರುಣ್ಯಾವಸ್ಥೆಯ ಹಂತ. ಆಯ್ಕೆ 3 ಸರಿಯಾದಂಥ ಉತ್ತರ. 20ನೇ ಪ್ರಶ್ನೆ, ಕೋಪವು ಒಂದು ಡ್ಯಾಸ್ ಸಂವೇಗಾತ್ಮಕ ರೂಪವಾಗಿದೆ. ಕೋಪ ಅನ್ನೋದು ಒಂದು ಋಣಾತ್ಮಕ ಸಂವೇಗಾತ್ಮಕ ರೂಪವಾಗಿದೆ. ಆಯ್ಕೆ 2 ಸರಿಯಾದಂಥ ಉತ್ತರ. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಅಥವಾ ನಿಮಗೆ ಉಪಯುಕ್ತವೆನಿಸಿದರೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡುವುದರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಧನ್ಯವಾದಗಳು.